ಎಲ್ಲಾರು ಹೇಳ್ತಾನ ನೋಡ.
ಅಣ್ಣ ಎಟ್ಟ ಫೀಲ್ ಆಗಿ ಹಾಡ್ಯಾನ ಅಂತಂದಿಲ್ವ, ಅದಕ್ಕೊಂದು ಉದಾಹರಣೆ ಹೇಳ್ಬಿಡ್ತೇನೆ ನಿನಗೆ. ಇದ ಒಂದು ಹಾಡಲ್ಲ, ಅಣ್ಣ ಜಾನಪದ ಲೋಕಕ್ಕೆ ಬಂದಿದ್ದು ಅಲ್ಲಣ್ಣ.
ಹಾ ಅಣ್ಣ
ಜಾನಪದ ಲೋಕಕ್ಕೆ ಬರ್ಬೇಕಾದ್ರೆ ಒಂದು ರೀಸನ್ ಐತಿ. ಪರ್ಸೋನ ಒಬ್ಬ ಕಲಾವಿದ ಅನ್ನೋದು ಪರ್ಸೋನಾಗ ಅಟ್ಟ ಗೊತ್ತಿತ್ತು, ಜಗತ್ತಿಗೆ ಗೊತ್ತಿರಲಿಲ್ಲ, ನಮ್ಮ ಉತ್ತರ ಕರ್ನಾಟಕದಾಗ ಯಾರಿಗೂ ಗೊತ್ತಿರಲಿಲ್ಲ. ಅಣ್ಣಲ್ಲಿ ಒಳ್ಳೊಳ್ಳೆ ಸಾಹಿತ್ಯ ಐತಿ. ಆಕ್ಚುಲಿ ಅಣ್ಣ ಸ್ಕೂಲ್ ಟೀಚರ್, ನನಗೆ ಗೊತ್ತಿರೋ ಪ್ರಕಾರ ಸ್ಕೂಲ್ ಟೀಚರ್ ಆಗ್ಬೇಕಾಗಿತ್ತು. ಅಣ್ಣ ಆರ್ಟ್ ಎಜುಕೇಶನ್ ಮಾಡಿಕೊಂಡು ಈ ಜಾನಪದ ಲೋಕಕ್ಕೆ ಬಂದಿದ್ದ ಒಂದು ಮಿರಾಕಲ್.
ಡಿಗ್ರಿ ಹೋಲ್ಡರ್ ರೀ ಅಣ್ಣ.
ಸುಮಾರು ಎರಡೂವರೆಯಿಂದ ಮೂರು, ಮೂರುವರೆ, ನಾಲ್ಕು ಸಾವಿರ ತನಕ ಸಾಂಗ್ ಸ್ವಂತ ಸಾಹಿತ್ಯ, ಒಂದೊಂದು ಸಾಹಿತ್ಯನೂ ಅದ್ಭುತ ಸಾಹಿತ್ಯ. ನಾ ಸಾಹಿತ್ಯ ಕೇಳಿದಾರ ಹುಡುಗರು ಒಂದು ಐದು ಮಂದಿ ಡೆತ್ ಆಗ್ಯಾರ ನನಗೆ ಅನ್ಕೊಂಡ ಮಟ್ಟಿಗೆ. ದಯವಿಟ್ಟು ಅನ್ನ ಬರೆದಿರ್ತಕ್ಕಂಥ ಸಾಹಿತ್ಯ ಅಣ್ಣನ ಕಲ್ಪನೆ ಅಲ್ಲ, ಅದು ಅನುಭವ. ಅವ್ರ ಅನುಭವನ ಸಾಹಿತ್ಯ ರೂಪದೊಳಗೆ ಹೊರಗೆ ಹಾಕಿದ್ರು. ಇದೊಂದು ಹಾಡು ಐತಲ್ರಿ ಅಣ್ಣ, ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರತಿ. ಈ ಹಾಡ ಕೇಳಿದ ಮರುದಿನ ಚಿಕ್ಕ ಪರ್ಸಲ್ಗೆ ಪೋಲ್ ಹರ್ಯಾನವ. ಅದಕ್ಕನ ದಯವಿಟ್ಟು ಎಲ್ಲರೂ ಲವ್ ಮಾಡಿರ್ತೀರಿ, ಅಣ್ಣನ ಭಾವನೆಗಳನ್ನು ವ್ಯಕ್ತಪಡಿಸಾಕ ಕೇಳ್ರಿ, ಆ ಜಾನಪದ ಗೀತೆಗಳನ್ನ ಕೇಳ್ರಿ. ಅಣ್ಣನು ನೊಂದ ಪ್ರೇಮಿ, ಹಲವಾರು ಗೀತೆಗಳನ್ನ ಅಣ್ಣ ಬರೆದ ಸಾಹಿತ್ಯ ರೂಪದೊಳಗೆ ತಮ್ಮ ನೋವನ್ನ ಹೊರಗೆ ಹಾಕಿದ್ರು. ನೀವು ಹಾಡ ಕೇಳ್ಕೊತ ನಿಮ್ಮ ನೋವು ಹೊರಗೆ ಹಾಕ್ರಣ್ಣ, ಜೀವ ಕೊಟ್ಟು ನೋವು ಕಳ್ಕೊಳೋದು ಬೇಡ.
ನಾ ಯಾಕ ನಾ ಒಬ್ಬನೊಂದು ಪ್ರೇಮಪ್ಪ, ನೀ ಅಲ್ಲನ ಬಾಯ್ಲಿ. ಏ ಮಾಮ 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 ಚೇರ್ಮನ್ ಮಾಮ,
ಏ ಮಾವ
ಏ ಗೋವಾ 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 ತಿರ್ಗೋನು ಗಾವ. ಏ ಮಾಮ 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 ಮನೋಜ ಮಾವ, ಬಂದ್ರ ಮಾಮನ ಬುಲೆಟ್ ಗಾಡಿ. ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ್ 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 ಹೇಳ ಪಡ್ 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 ಪಡ. ಏ ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ ಮನದಾಗ ಕೈತಿ
ದಡ್ಡ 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 ಮನದಾಗ ಕೈತಿ, ದಡ್ಡ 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 ಮನದಾಗ ಕೈತಿ, ದಡ್ಡ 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 ದಡ್ಡ.
ಏ ಮಾಮ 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 ಚೇರ್ಮನ್ ಮಾಮ,
ಏ ಮಾಮ
ಏ ಮಾಮ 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 ಬುಲೆಟ್ ಮಾಮ. ಏ ಸೋದರತಿ ಮಗಳ ಸೂಪರ ತೊಡ ನಿಂತಾಳ ಚಿಕ್ಕಿ ಜಂಪರ ಎದ ಕಾಣ್ತ.
ಆಗಿ ಹೋತ ನೂರು ಕನಸಿನೊಳಗ ನಮ್ಮ ಭೇಟಿ ಇತ್ತ.
ಮೈಗೆ ಮೈಯ ತಾಗಿ ಮುತ್ತು ನೀಡು ಹೊತ್ತ ಮಿಲನ ಮಹೋತ್ಸವಕ್ಕ ಹೊತ್ತ ಕೂಡಿ ಬಂತ.
ನಾನು ನೀನು ಕೂಡಿದ ಗಳಿಗೆ ಭೂಮಿ ಚೈತ್ರ ತುಂಬವು ತೂಗಿ, ಕಾಡಿತ್ತ ಕೋಗಿಲೆ ಕೂಗಿ.
ಮರತೇನಂದರ ಮರೆಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ. ಓ ಗೆಳತಿ, ಮರತೇನಂದರ ಮರೆಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ.
ನಮ್ಮ ಪ್ರೀತಿ ಮನೆಯ ಮಂದಿಗೆಲ್ಲ ತಿಳಿತ.